ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಚಿಕ್ಕ ಮಕ್ಕಳನ್ನ ಕೇಳಿದ್ರೂ ಭ್ರಷ್ಟಾಚಾರದ ಬಗ್ಗೆ ಅವರಿಗೆ ಗೊತ್ತಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಸಣ್ಣ ಕೆಲಸ ಆಗಬೇಕೆಂದ್ರೂ ಲಂಚ ಕೊಡಲೇಬೇಕು ಎಂಬ ಪರಿಸ್ಥಿತಿಯೂ ನಿರ್ಮಾಣವಾಗಿದೆ. ಆದರೆ ಬೇರೆ ದೇಶದಲ್ಲೂ ಭ್ರಷ್ಟಾಚಾರದ ಪರಿಸ್ಥಿತಿ ಹೇಗಿದೆ ಎಂಬ ಪ್ರಶ್ನೆಗಳು ನಿಮಗೆಲ್ಲ ಬಂದೇ ಬರುತ್ತೆ. ಇದಕ್ಕೆಲ್ಲ ಉತ್ತರ ಎಂಬಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕಿಯ ಬಿಡುಗಡೆಯಾಗಿದೆ. ಹಾಗಿದ್ದರೆ ಯಾವ ದೇಶಗಳು ಭ್ರಷ್ಟಾಚಾರದಲ್ಲಿ ಟಾಪ್ ಇವೆ ಅನ್ನೋದನ್ನು ನೋಡೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸಾಕಷ್ಟು ದೇಶಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಭ್ರಷ್ಟಾಚಾರ ಕೂಡ ದೇಶದ ಅಭಿವೃದ್ಧಿಗೆ ಬ್ರೇಕ್ ಹಾಕುತ್ತೆ. ಆದರೆ ಡೆನ್ಮಾರ್ಕ್ ವಿಶ್ವದಲ್ಲೇ ಅತ್ಯಂತ ಕಡಿಮೆ ಭ್ರಷ್ಟಾಚಾರ ಹೊಂದಿರುವ ರಾಷ್ಟ್ರವಾಗಿದೆ. ಇದರ ಬೆನ್ನಿಗೆ ಫಿನ್ಲ್ಯಾಂಡ್, ಸಿಂಗಾಪುರ ಮತ್ತು ನ್ಯೂಜಿಲ್ಯಾಂಡ್ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದೆ. ಸಾರ್ವಜನಿಕ ವಲಯದಲ್ಲಿ ನಡೆಯುವ ಅವ್ಯವಹಾರಗಳನ್ನು ಅಧ್ಯಯನ ಮಾಡಿ ರ್ಯಾಂಕಿಂಗ್ ಅನ್ನು ಬಿಡುಗಡೆ ಮಾಡಲಾಗಿದ್ದು, ಭಾರತ ಬರೋಬ್ಬರಿ ತೊಂಬತ್ತಾರನೇ ಸ್ಥಾನ ಪಡೆದಿದೆ. ನಮ್ಮ ನೆರೆಯ ರಾಷ್ಟ್ರಗಳಾದ ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶದಲ್ಲಿ ಭ್ರಷ್ಟಾಚಾರದ ಮಿತಿ ಮೀರಿದೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವಿಶ್ವದ ಭ್ರಷ್ಟಾಚಾರ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ ನೂರ ಎಂಬತ್ತು ದೇಶಗಳಿವೆ. ಮೊದಲ ಸ್ಥಾನ ಪಡೆದ ರಾಷ್ಟ್ರಗಳಿಗೆ ಅತಿ ಕಡಿಮೆ ಭ್ರಷ್ಟಾಚಾರ ಇದ್ರೆ, ಕೊನೆಯ ಸ್ಥಾನ ಪಡೆದ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಅಂತ ಈ ವರದಿ ತಿಳಿಸಿದೆ. ಭಾರತದಲ್ಲಿ ಹೆಚ್ಚುತ್ತಿದೆ ಭ್ರಷ್ಟಾಚಾರ. ಈ ಪಟ್ಟಿಯಲ್ಲಿ ಭಾರತ ತೊಂಬತ್ತಾರನೇ ಸ್ಥಾನ ಪಡೆದಿದೆ. ಆದರೆ ಹಿಂದಿನ ವರ್ಷದ ರ್ಯಾಂಕಿಂಗ್ಗಿಂತ ಮೂರು ಸ್ಥಾನ ಕುಸಿತ ಕಂಡಿದ್ದು, ಜಾಗತಿಕ ಮಟ್ಟಕ್ಕೆ ಹೋಲಿಸಿದರೆ ಭಾರತದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿ ನಡೀತಾ ಇದೆ. ಈ ರ್ಯಾಂಕಿಂಗ್ ಪ್ರಕಾರ ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೆಂಟು ಅಂಕಗಳನ್ನು ಪಡೆದಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡರಲ್ಲಿ ಈ ಅಂಕಗಳ ಪ್ರಮಾಣ ಕ್ರಮವಾಗಿ ಮೂವತ್ತೊಂಬತ್ತು ಮತ್ತು ನಲವತ್ತು ಆಗಿತ್ತು. ಆದರೆ ಈಗ ಮೂವತ್ತೆಂಟಕ್ಕೆ ಇಳಿದಿರುವುದನ್ನು ನೋಡಿದರೆ ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗ್ತಿದೆ ಅಂತ ಸ್ಪಷ್ಟವಾಗ್ತಾ ಇದೆ. ಝೀರೋದಿಂದ ನೂರರವರೆಗಿನ ಮಾಪಕವನ್ನು ಬಳಸಿಕೊಂಡು ತಜ್ಞರು ಮತ್ತು ಉದ್ಯಮಿಗಳ ಅಭಿಪ್ರಾಯವನ್ನು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಗ್ರಹಿಸಿದೆ. ಝೀರೋ ಅಂಕ ಪಡೆದ ದೇಶ ಹೆಚ್ಚು ಭ್ರಷ್ಟಾಚಾರವಾಗಿದ್ದರೆ, ನೂರು ಅಂಕ ಪಡೆದ ರಾಷ್ಟ್ರದಲ್ಲಿ ಭ್ರಷ್ಟಾಚಾರ ಇಲ್ಲ ಎಂಬರ್ಥದಲ್ಲಿ ಅಧ್ಯಯನ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯು ಭ್ರಷ್ಟಾಚಾರವು ಪ್ರಪಂಚದ ಪ್ರತಿಯೊಂದು ಭಾಗದಲ್ಲೂ ಅಪಾಯಕಾರಿ ಸಮಸ್ಯೆಯಾಗಿರುವುದನ್ನು ಸ್ಪಷ್ಟವಾಗಿ ಹೇಳಿದೆ. ಆದರೆ ಸಾಕಷ್ಟು ದೇಶಗಳಲ್ಲಿ ಉತ್ತಮ ಬದಲಾವಣೆಗಳು ಆಗ್ತಾ ಇದ್ದು ಭ್ರಷ್ಟಾಚಾರ ಕಡಿಮೆ ಆಗ್ತಿದೆ ಎಂಬುದನ್ನು ವರದಿ ಕೂಡ ಹೇಳಿದೆ. ಇನ್ನು ಭ್ರಷ್ಟಾಚಾರದಲ್ಲಿ ಯಾವ್ಯಾವ ದೇಶಕ್ಕೆ ಅಂದರೆ ಮೇನ್ ಆಗಿರುವ ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟನೇ ಸ್ಥಾನ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಇನ್ನು ಈ ರ್ಯಾಂಕಿಂಗ್ನಲ್ಲಿ ಭಾರತ ತೊಂಬತ್ತಾರನೇ ಸ್ಥಾನ ಪಡೆದಿದ್ರೆ, ನಮ್ಮ ನೆರೆಯ ರಾಷ್ಟ್ರಗಳಾದ ಶ್ರೀಲಂಕಾ ನೂರ ಇಪ್ಪತ್ತೊಂದನೇ ಸ್ಥಾನ, ಪಾಕಿಸ್ತಾನ ನೂರ ಮೂವತ್ತೈದನೇ ಸ್ಥಾನ, ಬಾಂಗ್ಲಾದೇಶ ನೂರ ನಲವತ್ತೊಂಬತ್ತನೇ ರ್ಯಾಂಕನ್ನು ಪಡೆದಿದೆ. ನೀವಿಲ್ಲಿ ಅರ್ಥ ಮಾಡ್ಕೋಬಹುದು, ಭಾರತಕ್ಕಿಂತ ಇವೇ ರ್ಯಾಂಕಿಂಗ್ ಹೆಚ್ಚಿದೆಯಲ್ಲ ಅಂತ. ಬಟ್ ಇಲ್ಲಿ ಹೆಚ್ಚು ರ್ಯಾಂಕಿಂಗ್ ಇರುವವು ಭ್ರಷ್ಟಾಚಾರ ಹೆಚ್ಚಿದೆ ಅಂತ, ಆ ದೇಶದಲ್ಲಿ ಹೆಚ್ಚು ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ. ಕಡಿಮೆ ನಂಬರ್ಸ್ ಬಂದರೆ ಅಲ್ಲಿ ಕಡಿಮೆ ಭ್ರಷ್ಟಾಚಾರ ಇದೆ ಅಂತ. ಇನ್ನು ಡ್ರ್ಯಾಗನ್ ರಾಷ್ಟ್ರ ಚೀನಾ ಭಾರತಕ್ಕಿಂತ ಉತ್ತಮ ಸ್ಥಾನದಲ್ಲಿದ್ದು ಎಪ್ಪತ್ತಾರನೇ ರ್ಯಾಂಕಿಂಗ್ ಪಡೆಯುವ ಮೂಲಕ ಭ್ರಷ್ಟಾಚಾರ ಕಡಿಮೆ ಇದೆ ಎಂಬುದನ್ನು ತೋರಿಸಿದೆ. ಅಮೆರಿಕ, ಫ್ರಾನ್ಸ್, ರಷ್ಯಾ ರಾಷ್ಟ್ರಗಳು ಕೂಡ ಭ್ರಷ್ಟಾಚಾರದ ವಿಚಾರದಲ್ಲಿ ಕಳಪೆ ಸಾಧನೆಯನ್ನ ಮಾಡಿವೆ. ಅಮೆರಿಕವು ಅರವತ್ತೊಂಬತ್ತು ಅಂಕಗಳಿಂದ ಅರವತ್ತೈದಕ್ಕೆ ಇಳಿದಿದ್ದು ರ್ಯಾಂಕಿಂಗ್ನಲ್ಲಿ ಇಪ್ಪತ್ನಾಲ್ಕನೇ ಸ್ಥಾನದಿಂದ ಇಪ್ಪತ್ತೆಂಟನೇ ಸ್ಥಾನಕ್ಕೆ ಕುಸಿದಿದೆ. ಇನ್ನು ಫ್ರಾನ್ಸ್ ಕೂಡ ಐದು ಸ್ಥಾನದಿಂದ ಇಪ್ಪತ್ತೈದನೇ ಸ್ಥಾನಕ್ಕೆ ಕುಸಿದಿದ್ರೆ ಜರ್ಮನಿ ಆರರಿಂದ ಹದಿನೈದಕ್ಕೆ ಕುಸಿದಿದೆ. ಕೆನಡಾ ಮೂರು ಸ್ಥಾನದಿಂದ ಕುಸಿತ ಕಂಡಿದ್ದು ಮೆಕ್ಸಿಕೋದಲ್ಲೂ ಕೂಡ ಭ್ರಷ್ಟಾಚಾರ ಹೆಚ್ಚಿದೆ. ಉಕ್ರೇನ್ ಮೇಲೆ ಯುದ್ಧ ಸಾರಿರುವ ರಷ್ಯಾದಲ್ಲೂ ಕೂಡ ಭ್ರಷ್ಟಾಚಾರ ಹೆಚ್ಚಾಗಿದ್ದು ಭಾರತಕ್ಕಿಂತ ಪುಟಿನ್ ಆಡಳಿತದ ರಾಷ್ಟ್ರದಲ್ಲಿ ಭ್ರಷ್ಟಾಚಾರ ಹೆಚ್ಚು ತಾಂಡವಾಡ್ತಾ ಇದೆ. ಈ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ದಕ್ಷಿಣ ಸುಡಾನ್ ಕೊನೆಯ ಸ್ಥಾನ ಪಡೆದಿದ್ರೆ ಸೊಮಾಲಿಯಾ ಕೊನೆಯ ಸ್ಥಾನದಿಂದ ಒಂದು ಸ್ಥಾನವನ್ನು ಬಡ್ತಿ ಪಡೆದಿದೆ. ಅದರ ಬಳಿಕ ವೆನೆಜುವೆಲಾ ಮತ್ತು ಸಿರಿಯಾಗಳು ಕೊನೆಯಲ್ಲಿವೆ. ಡೆನ್ಮಾರ್ಕ್ ಅತಿ ಕಡಿಮೆ ಭ್ರಷ್ಟಾಚಾರ ಹೊಂದಿರುವ ದೇಶವಾಗಿ ಹೊರಹೊಮ್ಮಿದೆ. ಎರಡು ಸಾವಿರದ ಹನ್ನೆರಡರಿಂದ ಮೂವತ್ತೆರಡು ದೇಶಗಳು ತಮ್ಮ ಭ್ರಷ್ಟಾಚಾರದ ಮಟ್ಟವನ್ನು ಗಣನೀಯವಾಗಿ ಕಡಿಮೆ ಮಾಡಿಕೊಂಡಿವೆ. ಆದರೆ ನೂರ ನಲವತ್ತೆಂಟು ದೇಶಗಳಲ್ಲಿ ಭ್ರಷ್ಟಾಚಾರ ಹೆಚ್ಚುತ್ತಲೇ ಇರುವುದು ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ. ಒಟ್ಟಿನಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಪ್ರಕಟಿಸಿದ ರ್ಯಾಂಕಿಂಗ್ಗಳನ್ನು ಗಮನಿಸಿದರೆ ಭಾರತದಲ್ಲಿ ವರ್ಷದಿಂದ ವರ್ಷಕ್ಕೆ ಭ್ರಷ್ಟಾಚಾರ ಹೆಚ್ಚುತ್ತಿರುವುದನ್ನು ಕಂಡುಬರ್ತದೆ. ಭಾರತ ಮಾತ್ರವಲ್ಲದೆ ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿರುವುದನ್ನು ವರದಿ ಸ್ಪಷ್ಟಪಡಿಸಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.